ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರು ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳು, ವರದಿಗಳ ವಿಡಿಯೋಗಳು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನ ಬ ಇಪ್ಪತ್ತೊಂದು ವಿಧಗಳಲ್ಲಿ ನಾವು ಈಗಾಗಲೇ ಕೆಲವೊಂದು ವಿಶೇಷ ಚೇತನ ಬಗ್ಗೆ ನಾವು ತಿಳ್ಕೊ ತಿಳ್ಕೊತಾ ಇದ್ದೀವಿ. ಹಾಗೆಯೇ ಈ ಒಂದು ವಿಶೇಷ ಚೇತನರ ವಿಧಗಳಲ್ಲಿ ಹಲವಾರು ನಾವು ಸಮ ವಿಚಾರಗಳನ್ನು ತಿಳ್ಕೊ ತಿಳ್ಕೊಬೇಕು. ಆ ವಿಚಾರ ತಿಳ್ಕೊಳ್ಳೋ ಸಲುವಾಗಿ ನಾವು ಪ್ರತಿ ಒಂದು ವಿಶೇಷ ಚೇತನ ಸ್ವರೂಪದ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಆ ವಿಡಿಯೋಗಳನ್ನು ತಾವು ಗಮನಿಸಿ ವಿಶೇಷ ಚೇತನ ವಿಧಗಳಲ್ಲಿರ್ತಕ್ಕಂಥ ಹಲವಾರು ವಿಷಯಗಳನ್ನು, ಅದರ ಬಗ್ಗೆ ವಿವರಣೆಯನ್ನು ತಾವು ತಿಳಿದುಕೊಳ್ಬೇಕಂತ ಕೇಳ್ಕೊಂಡು ಇವತ್ತೊಂದು ವಿಶೇಷ ಚೇತನ ಒಂದು ಮಾಹಿತಿಯನ್ನು, ವಿಶೇಷ ಚೇತನ ಸ್ವರೂಪದ ಒಂದು ಈ ಒಂದು ಸ್ವರೂಪದ ವಿಶೇಷ ಚೇತನ ಚಿತ್ರ ನೋಡಿದ ತಕ್ಷಣ ತಾವು ಇದು ಯಾವ ಥರ ವಿಶೇಷ ಚೇತನ ಸ್ವರೂಪ ಅನ್ನೋದನ್ನು ಚಿತ್ರ ನೋಡಿದ ತಕ್ಷಣ ತಾವೆಲ್ಲ ತಿಳ್ಕೊಬೋದು. ಆದರೆ ಈ ಇದರಲ್ಲಿ ಈ ಒಂದು ಕುಬ್ಜತೆ, ಈ ಒಂದು ಅಂದರೆ ಈ ಡಾ ಡಾಸ್ಲಿಮ್ ಅಂತ ಅಂತಕ್ಕಂಥ ಒಂದು ಅಂಗವಿಕಲತೆ ವಿಧ, ಅಂದರೆ ಡ್ವಾರ್ಫಿಸಮ್ ಡ್ವಾರ್ಫಿಸಮ್ ಅಂತೇಳಿ ಅಂಗವಿಕಲ ಸ್ವರೂಪ. ಇದಕ್ಕೆ ಕನ್ನಡದಲ್ಲಿ ಏನಂತಾರೆ ಕುಬ್ಜತೆ ಅಂದರೆ ಗಿಡ್ಡತನ. ನಾವೆಲ್ಲ ಹಳ್ಳಿಗೆ ಏನಂತ ಗಿಡ್ಡತನ. ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಯಾಕಂದರೆ ಚಿತ್ರ ನೋಡಿದ ತಕ್ಷಣ ನಮಗೆಲ್ಲ ಗೊತ್ತಿದೆ, ಗೊತ್ತಾಗ್ತದೆ. ಆದರೆ ಇದಕ್ಕೆ ಕಾರಣ ಏನು, ಇದಕ್ಕೆ ವಿವರಣೆ ಏನು ಅಂತಕ್ಕಂಥ ವಿಚಾರ ನಾವೆಲ್ಲ ತಿಳ್ಕೊಳ್ಳೋಣ. ಕುಬ್ಜತೆ ಎಂದರೆ ಜನರು ಮತ್ತು ಪ್ರಾಣಿಗಳ ಅಸಾಮಾನ್ಯವಾಗಿ ಸಣ್ಣ ಗಾತ್ರ ಅಥವಾ ಕಡಿಮೆ ನಿಲುವಿನಿಂದ ಗುರುತಿಸಲ್ಪಟ್ಟ ಸ್ಥಿತಿ. ಮಾನವರಲ್ಲಿ ಇದನ್ನು ಕೆಲವೊಮ್ಮೆ ಲಿಂಗವನ್ನು ಲೆಕ್ಕಿಸದೆ ಅವು ನೂರ ನಲವತ್ತೇಳು ಸೆಂಟಿಮೀಟರ್ಗಿಂತ ಕಡಿಮೆ, ಅಂದರೆ ನಾಲ್ಕು ಅಡಿ ಹತ್ತು ಇಂಚು ವಯಸ್ಕ ಎತ್ತರ ಎಂದು ವ್ಯಾಖ್ಯಾನಿಸಲಾಗುತ್ತದೆ. ಕುಬ್ಜತೆ ಹೊಂದಿರುವ ಜನರಲ್ಲಿ ಸರಾಸರಿ ವಯಸ್ಕ ಎತ್ತರವು ನೂರ ಇಪ್ಪತ್ತು ಸೆಂಟಿಮೀಟರ್ಗಳು, ಅಂದರೆ ನಾಲ್ಕು ಅಡಿ ಇಲ್ಲ. ಕೊನೆಯದಾಗಿ ಅಸಮಾನ ಕುಬ್ಜತೆ ಕುಬ್ಜತೆಯು ಸಣ್ಣ ಅಂಗಗಳು ಮತ್ತು ಸಣ್ಣ ಮುಂಡದಿಂದ ರೂಪಿಸಲ್ಪಟ್ಟಿದೆ.
ಅನುಪಾತದ ಕುಬ್ಜತೆಯ ಸಂದರ್ಭಗಳಲ್ಲಿ ಕೈ ಕಾಲುಗಳು ಮತ್ತು ಮುಂಡ ಎರಡೂ ಅಸಾಧಾರಣವಾಗಿ ಚಿಕ್ಕದಾಗಿರುತ್ತವೆ. ಬುದ್ಧಿವಂತಿಕೆ ಸಾಮಾನ್ಯವಾಗಿ ಸಾಮಾನ್ಯ ಸಾಮಾನ್ಯವಾಗಿರುತ್ತದೆ ಮತ್ತು ಅದನ್ನು ಹೊಂದಿರುವ ಹೆಚ್ಚಿನ ಜನರು ಬಹುತೇಕ ಸಾಮಾನ್ಯ ಜೀವಿತಾವಧಿಯನ್ನು ಹೊಂದಿರುತ್ತಾರೆ. ಕುಬ್ಜತೆ ಹೊಂದಿರುವ ಜನರು ಸಾಮಾನ್ಯವಾಗಿ ಮಕ್ಕಳನ್ನು ಹೊಂದಬಹುದು. ಆದಾಗ್ಯೂ ಆಧಾರವಾಗಿರುವ ಸ್ಥಿತಿಯನ್ನು ಅವಲಂಬಿಸಿ ತಾಯಿ ಮತ್ತು ಮಗುವಿನ ಹೆಚ್ಚುವರಿ ಅಪಾಯಗಳಿವೆ. ಮತ್ತು ವಿಶೇಷತೆ ಏನಂದರೆ ಇದರಲ್ಲಿ ಅಂತರ್ಸ್ರಾವಸ್ಥ ವೈದ್ಯಕೀಯ ತಳಿಶಾಸ್ತ್ರ. ಕಾರಣಗಳೇನೆಂದರೆ ಪಿಟ್ಯೂಟರಿ ಗ್ರಂಥಿಯಿಂದ ಬೆಳವಣಿಗೆಯ ಹಾರ್ಮೋನ್ ಕಡಿಮೆ ಸ್ರವಿಸುವಿಕೆ, ಅಂದರೆ ಬೆಳವಣಿಗೆಯ ಹಾರ್ಮೋನ್ ಕೊರತೆ ಮತ್ತು ಆನುವಂಶಿಕ ಅಸ್ವಸ್ಥತೆಗಳು ಇಲ್ಲಿ ಕಾಣ್ತವೆ. ಇಲ್ಲಿ ಮಾನವರಲ್ಲಿ ಪ್ರತಿಶತ ಎಪ್ಪತ್ತು ಪ್ರಕರಣಗಳು ಒಳಗೊಂಡಂತೆ ಕುಬ್ಜತೆಯ ಅತ್ಯಂತ ಸಾಮಾನ್ಯ ಮತ್ತು ಗುರುತಿಸಬಹುದಾದ ರೂಪವೆಂದರೆ ಅಕೊಂಡ್ರಾ ಪ್ಲಾ ಪ್ಲಾಸಿಯಾ. ಇದು ಒಂದು ಆನುವಂಶಿಕ ಅಸ್ವಸ್ಥತೆಯಾಗಿದ್ದು ಇದರಲ್ಲಿ ಕೈಕಾಲುಗಳು ಚಿಕ್ಕದಾಗಿರುತ್ತವೆ. ಬೆಳವಣಿಗೆಯ ಹಾರ್ಮೋನ್ ಕೊರತೆಯು ಇತರ ಹೆಚ್ಚಿನ ಪ್ರಕರಣಗಳಿವೆ ಗಳಿಗೆ ಕಾರಣವಾಗಿದೆ ಮತ್ತು ಇತರ ಹಲವು ಕಡಿಮೆ ಸಾ ಕಾರಣಗಳಿವೆ. ಸ್ಥಿತಿಯ ಚಿಕಿತ್ಸೆಯು ಆಧಾರವಾಗಿರುವ ಕಾರಣವನ್ನು ಅವಲಂಬಿಸಿರುತ್ತದೆ. ಅಸ್ಟಿಯೋ ಕೊಂಡ್ರೋ ಕೊಂಡ್ರೋಪ್ಲಾಸ್ಟಿಯಾ ಪ್ಲಾಸ್ಟಿಯಾದಂಥ ಆನುವಂಶಿಕ ಅಸ್ವಸ್ಥತೆಯನ್ನು ಕೆಲವೊಮ್ಮೆ ಶಸ್ತ್ರಚಿಕಿತ್ಸೆ ಅಥವಾ ಭೌತ ಚಿಕಿತ್ಸೆಯಿಂದ ಚಿಕಿತ್ಸೆ ನೀಡಬಹುದು. ಮಗುವಿನ ಬೆಳವಣಿಗೆಯ ಫಲಕಗಳು ಬೆಸೆಯುವ ಮೊದಲ ಹಾರ್ಮೋನ್ ಅಸ್ವಸ್ಥತೆಗಳನ್ನು ಬೆಳವಣಿಗೆಯ ಹಾರ್ಮೋನ್ ಚಿಕಿತ್ಸೆಯೊಂದಿಗೆ ಚಿಕಿತ್ಸೆ ನೀಡಬಹುದು. ವಿಶೇಷ ಪೀಠೋಪಕರಣಗಳಂಥ ವೈಯಕ್ತಿಕ ವಸ್ತು ವಸ ವಸತಿಗಳನ್ನು ಹೆಚ್ಚಾಗಿ ಕುಬ್ಜತೆಯಿಂದ ಬಳಲುತ್ತಿರುವ ಜನರು ಬಳಸ್ ಬಳಸುತ್ತಾರೆ. ಅನೇಕ ಬೆಂಬಲ ಗುಂಪುಗಳು ವ್ಯಕ್ತಿಗಳಿಗೆ ಮತ್ತು ಅದು ಅವರು ಎದುರಿಸಬಹುದಾದಂಥ ತಾರತಮ್ಯಕ್ಕೆ ಸಹಾಯ ಮಾಡಲು ಸೇವೆಗಳನ್ನು ಒದಗಿಸುತ್ತವೆ. ಈ ಸ್ಥಿತಿಯ ವ್ಯಕ್ತಿಯು ಅಂಶದ ಜೊತೆಗೆ ಸಾಮಾಜಿಕ ಅಂಶಗಳಿವೆ. ಕುಬ್ಜತೆ ಹೊಂದಿರುವ ವ್ಯಕ್ತಿಗೆ ಎತ್ತರದ ತಾರತಮ್ಯವು ಬಾಲ್ಯದಲ್ಲಿ ಅಪಹಾಸ್ಯಕ್ಕೆ ಮತ್ತು ಪ್ರೌಢಾವಸ್ಥೆಯಲ್ಲಿ ತಾರತಮ್ಯಕ್ಕೆ ಕಾರಣವಾಗಬಹುದು. United Kingdom, United States, Canada, Australia ಮತ್ತು ಇತರ ಇಂಗ್ಲಿಷ್ ಮಾತನಾಡುವ ದೇಶಗಳಲ್ಲಿ ಕುಬ್ಜತೆ ಹೊಂದಿರುವ ಕೆಲವು ಜನರು ಸ್ವೀಕ ಸ್ವೀಕರಿಸುವ ಲೇಬಲ್ಗಳಲ್ಲಿ ಕುಬ್ಜ, ಬಹುವಚನ ಕುಬ್ಜರು ಮತ್ತು ಸಣ್ಣ ವ್ಯಕ್ತಿ ಎಲ್ ಪಿ ಮತ್ತು ಅಥವಾ ಕಡಿಮೆ ಎತ್ತರದ ವ್ಯಕ್ತಿ ಪರಿಭಾಷೆ ನೋಡಿ ಸೇರಿ ಸೇರಿವೆ. ಐತಿಹಾಸಿಕ ಐತಿಹಾಸಿಕವಾಗಿ ಕುಬ್ಜರನ್ನು ವಿವರಿಸಲು ವಿಡ್ಜೆಟ್ ಎಂಬ ಪದವನ್ನು ಬಳಸಲಾಗುತ್ತಿದ್ದು ಬಳಸಲಾಗುತ್ತಿತ್ತು. ಪ್ರಾಥಮಿಕವಾಗಿ ಅನುಪಾತದಲ್ಲಿರುತ್ತದೆ. ಆದಾಗ್ಯೂ ಕೆಲವರು ಈ ಈಗ ಈ ಪದವನ್ನು ಅಕ್ರಮ ಆಕ್ರಮಣಕಾರಿ ಎಂದು ಪರಿಗಣಿಸುತ್ತಾರೆ. ಇದರಲ್ಲಿ ಚಿಹ್ನೆಗಳು ಮತ್ತು ಲಕ್ಷಣಗಳೇನೆಂದರೆ, ಕುಬ್ಜತೆ ವಯಸ್ಕ ವ್ಯಕ್ತಿಗಳು ನೂರ ನಲವತ್ತೇಳು ಸೆಂಟಿಮೀಟರ್ಗಿಂತ ಕಡಿಮೆ ನಾಲ್ಕು ಅಡಿ ಹತ್ತು ಇಂಚು ಎತ್ತರವನ್ನು ಹೊಂದಿರುವಂತೆ ಹೊಂದಿರುವಂತೆ ವ್ಯಾಖ್ಯಾನಿಸಲಾಗಿದೆ.
ಅಥವಾ ಪರ್ಯಾಯವಾಗಿ ವಯಸ್ಸು, ಲಿಂಗ, ಪೂರ್ವಜನ್ಮ ಪರಿಗಣಿಸಿ ವ್ಯಕ್ತಿಯ ಜನಸಂಖ್ಯೆ ಸರಾಸರಿಗಿಂತ ಕನಿಷ್ಠ ಎರಡು ಪ್ರಮಾಣಿತ ವಿಚಲನಗಳ ಎತ್ತರವನ್ನು ಹೊಂದಿರುವಂತೆ ವ್ಯಾಖ್ಯಾನಿಸಲಾಗಿದೆ. ವ್ಯಾಪಕ ಶ್ರೇಣಿಯ ದೈಹಿಕ ಲಕ್ಷಣಗಳಿವೆ. ವ್ಯಕ್ತಿಯಲ್ಲಿ ವ್ಯತ್ಯಾಸಗಳನ್ನು ಆಧಾರವಾಗಿರುವ ಅಸ್ವಸ್ಥತೆಗಳನ್ನು ಪತ್ತೆ ಹಚ್ಚುವ ಮತ್ತು ಮೇಲ್ವಿಚಾರಣೆ ಮಾಡುವ ಮೂಲಕ ಗುರುತಿಸಲಾಗುತ್ತದೆ. ಅವರ ಗಾತ್ರಕ್ಕೆ ಹೊಂದಿಕೊಳ್ಳುವ ಹೊರಗೆ ಯಾವುದೇ ತೊಡಕುಗಳು ಇಲ್ಲದಿರುವ ಕುಬ್ಜತೆ ಎಂಬ ಪದದ ಸಾಮಾನ್ಯ ಬದಲಿಯಾಗಿ ವಿಶೇಷವಾಗಿ ವೈದ್ಯಕೀಯ ಸಂದರ್ಭದಲ್ಲಿ ಸಣ್ಣ ನಿಲುವು ಕಂಡುಬರುತ್ತದೆ. ಆದಾಗ್ಯೂ, ಸೌಮ್ಯವಾದ ಅಸ್ಥಿಪಂಜರದ ಡಿಸ್ಪ್ಲಾಸಿಯಾ ಇರುವವರು ಕುಬ್ಜತೆಯಿಂದ ಪ್ರಭಾವಿತರಾಗಿರಬಹುದು. ಸಂಸ್ಕರಿಸಿದ ಮತ್ತು ಹೈಪೋಕಾಂಡ್ರೋಪ್ಲಾಸಿಯಾದ ಕೆಲವು ಸಂದರ್ಭಗಳಲ್ಲಿ ಪುರುಷರು ನೂರ ಅರವತ್ತೈದು ಸೆಂಟಿಮೀಟರ್ ಅಂದರೆ ಐದು ಅಡಿ ಐದು ಇಂಚುವರೆಗೆ ಬೆಳೆಯುತ್ತಾರೆ. ಸಾಪೇಕ್ಷ ಸಂದರ್ಭದಲ್ಲಿ ಅದು ಚಿಕ್ಕದಾಗಿದ್ದರೂ ಬೆಳವಣಿಗೆ ಪಟ್ಟಿಯಲ್ಲಿ ಇದು ತೀವ್ರ ಬೆಳವಣಿಗೆ ಬರುವುದಿಲ್ಲ. ಇನ್ನು ಅಪಮಾನ ಕುಬ್ಜತೆ ಚಿಕ್ಕದಾದ ಕೈಕಾಲುಗಳು ಮತ್ತು ಚಿಕ್ಕದಾದ ಮುಂಡದಲ್ಲಿ ರೂಪಿಸುತ್ತದೆ. ಅಸಮಾನ ಆ್ಯಂಕೋಡ್ರಾಫ್ಲಿಸಾದಲ್ಲಿ ಒಬ್ಬ ವ್ಯಕ್ತಿಯು ಸಣ್ಣ ಕೈಕಾಲುಗಳು, ದೊಡ್ಡ ಹಣೆಯನ್ನು ಹೊಂದಿರುವ ಸರಾಸರಿ ಗಾತ್ರದ ಕಂಡು ಕಾರಣವನ್ನು ಕಂಡುಕೊಳ್ಳುತ್ತಾರೆ. ಹೀಗೆ ಇಲ್ಲಿ ಸಮಾಜದ ಮಾನಸಿಕ ಸಾಮಾಜಿಕ ಮಿತಿಗಳು ದೈಹಿಕ ಲಕ್ಷಣಗಳಿಗಿಂತ ಹೆಚ್ಚು ಅಂಗವಿಕಲತೆಯನ್ನು ಉಂಟು ಮಾಡಬಹುದು. ವಿಶೇಷವಾಗಿ ಬಾಲ್ಯ ಮತ್ತು ಹದಿಹರೆಯದ. ಆದರೆ ಕುಬ್ಜತೆ ಇರುವ ಜನರು ಸಾಮಾಜಿಕ ಭಾಗವಹಿಸುವಿಕೆ ಮತ್ತು ಭಾವನಾತ್ಮಕ ಆರೋಗ್ಯದ ಕ ಮೇಲೆ ಪರಿಣಾಮ ಬೀರುವ ಪಟ್ ಮಟ್ಟದಲ್ಲಿ ಬಹಳ ವ್ಯತ್ಯಾಸಗೊಳ್ಳುತ್ತಾರೆ. ಇಲ್ಲಿ ತೀವ್ರ ಕುಳ್ಳತನದ ವಿರುದ್ಧ ಸಾಮಾಜಿಕ ಪೂರ್ವಾಗ್ರಹವು ಸಾಮಾಜಿಕ ಮತ್ತು ವೈವಾಹಿಕ ಅಂಶಗಳನ್ನು ಕಡಿಮೆ ಮಾಡಬಹುದು. ಹಲವಾರು ಅಧ್ಯಯನಗಳು ಕಡಿಮೆಯಾದ ಉದ್ಯೋಗ ಅವಕಾಶಗಳನ್ನು ಪ್ರದರ್ಶಿಸಿವೆ. ತೀವ್ರ ಕೊರತೆಯು ಕಡಿಮೆ ಆದಾಯದೊಂದಿಗೆ ಸಂಬಂಧಿಸಿದೆ. ಸ್ವಾಭಿಮಾನ ಕುಸಿಯಬಹುದು ಮತ್ತು ಕುಟುಂಬ ಸಂಬಂಧಗಳ ಮೇಲೆ ಪರಿಣಾಮ ಬೀರಬಹುದು. ಮತ್ತು ತೀವ್ರ ಕುಳ್ಳತನ ಅಂದರೆ ಅರವತ್ತರಿಂದ ತೊಂಬತ್ತು ಸೆಂಟಿಮೀಟರ್ ಅಥವಾ ಎರಡರಿಂದ ಮೂರು ಅಡಿ ವ್ಯಾಪ್ತಿಯಲ್ಲಿದ್ದರೆ, ಅದಕ್ಕೆ ಅವಕಾಶಗಳು ಸಿಗದಿದ್ದರೆ ವಾಹನ ಚಲಿಸುವ ಚಲಿಸು ಚಲಾಯಿಸುವುದು ಅಥವಾ ಎತ್ತರದ ಜನರಿಗೆ ನಿರ್ಮಿಸ್ ನಿರ್ಮಿಸದಾದ ಕೌಂಟ್ ಕೌಂಟರ್ ಟಾಪ್ಗಳನ್ನು ಬಳಸುವುದು ಮುಂತಾದ ದೈನಂದಿನ ಜೀವನ ಚಟುವಟಿಕೆಗಳು ಅಡ್ಡಿಯಾಗಬಹುದು. ಬಾಗಿದ ಮೊಣಕಾಲುಗಳು ಮತ್ತು ಅಸಾಮಾನ್ಯ ಚಿಕ್ಕ ಬೆರಳುಗಳಂಥ ಕಳ್ ಕುಳ್ಳತನದ ಇತರ ಸಾಮಾನ್ಯ ಗುಣಲಕ್ಷಣಗಳು ಬೆನ್ನಿನ ಸಮಸ್ಯೆಗಳು ಮತ್ತು ನಡೆಯಲು ಮತ್ತು ವಸ್ತುಗಳನ್ನು ನಿರ್ವಹಿಸಲು ತೊಂದರೆಯಾಗಿ ತೊಂದರೆಗೆ ಕಾರಣವಾಗಬಹುದು. ಮತ್ತು ಕುಬ್ಜತೆ ಇರುವ ಮಕ್ಕಳು ವಿಶೇಷವಾಗಿ ಸಹಪಾಠಿಗಳಿಂದ ಕೀಟಲೆ ಅಥವಾ ಅಪಹಾಸ್ಯಕ್ಕೆ ಗುರಿಯಾಗುತ್ತಾರೆ. ಕುಬ್ಜತೆ ತುಲನಾತ್ಮಕವಾಗಿ ಅಪರೂಪವಾದ್ದರಿಂದ ಮಕ್ಕಳು ತಮ್ಮ ಗೆಳೆಯರಿಂದ ಪ್ರತ್ಯೇಕವಾಗಿರುವುದನ್ನು ಅನುಭವಿಸಬಹುದು. ಇದಕ್ಕೆ ಕಾರಣಗಳೇನೆಂದರೆ, ಕುಬ್ಜತೆ ಅನೇಕ ವೈದ್ಯಕೀಯ ಪರಿಸ್ಥಿತಿಯಿಂದ ಉಂಟಾಗಬಹುದು. ಪ್ರತಿಯೊಂದು ತನ್ನದೇ ಆದ ಪ್ರತ್ಯೇಕ ಲಕ್ಷಣಗಳು ಮತ್ತು ಕಾರಣಗಳನ್ನು ಹೊಂದಿರುತ್ತದೆ. ಅನುಪಾತದ ದೇಹದ ಭಾಗಗಳನ್ನು ಹೊಂದಿರುವ ಮಾನವರಲ್ಲಿ ತೀವ್ರ ಕುಬ್ಜತೆಯು ಸಾಮಾನ್ಯವಾಗಿ ಹಾರ್ಮೋನುಗಳ ಕಾರಣವನ್ನು ಹೊಂದಿರುತ್ತದೆ. ಉದಾಹರಣೆಗೆ ಬೆಳವಣಿಗೆ ಹಾರ್ಮೋನ್ ಕೊರತೆ. ಇದನ್ನು ಒಮ್ಮೆ ಪಿಟ್ಯುಟರಿ ಡ್ವಾರ್ಫಿಸಮ್ ಎಂದು ಕರೆಯಲಾಗುತ್ತಿತ್ತು. ಆಂಕೋಡ್ರಾಫಿಸಮ್ ಪ್ಲಾಸಿಯಾಮ್ ಹೆಚ್ಚಿನ ಮಾನವ ಕುಬ್ಜ ಪ್ರಕರಣಗಳಿಗೆ ಕಾರಣವಾಗಿದೆ. ನಂತರ ಸ್ಟ್ಯಾಂಡೋಲೋಫಿಸಿ ಲೋಫಿಫಿಸಿಯಲ್ ಡಾಸ್ಪ್ಸಿಯಾ.
ಎಂಕ್ರೋಡಾಪ್ಲಾಸಿಯಾ ಮಾನವರಲ್ಲಿ ಕುಬ್ಜತೆ ಅಂತ್ಯ ಅತ್ಯಂತ ಗುರುತಿಸಬಹುದು ಗುರುತಿಸಬಹುದಾದ ಮತ್ತು ಸಾಮಾನ್ಯ ರೂಪವೆಂದರೆ ಆಂಕೋಡ್ರಾಫ್ ಡಾಪ್ಲಾಸಿಯಾ. ಇದು ಕುಬ್ಜತೆಯ ಪ್ರಮಾಣದಲ್ಲಿ ಎಪ್ಪತ್ತು ಪ್ರತಿಶತ ರಷ್ಟಿದೆ ಮತ್ತು ಸುಮಾರು ಒಂದು ಲಕ್ಷ ಜೀವಂತ ಜನಗಳಲ್ಲಿ ಈ ನಾಲ್ಕರಿಂದ ಹದಿನೈದು ಜನರಲ್ಲಿ ಕಾಣು ಕಂಡುಬರುತ್ತದೆ. ಇದು ರೈಸೋಮೆಲಿಕ್ ಸಣ್ಣ ಅಂಗಗಳು ಮತ್ತು ಹೆಚ್ಚಿದ ಬೆನ್ನು ಮೂಳೆಯು ವಕ್ರತೆ ಮತ್ತು ತಲೆಬುರುಡೆಯ ಬೆಳವಣಿಗೆಗಳ ನಿರೂಪತೆಯನ್ನು ಉತ್ಪಾದಿಸುತ್ತದೆ. ಆಂಕೋಡ್ರಾಫ್ ಡ್ರಾಫ್ಲಾಸಿಯಾದಲ್ಲಿ ದೇಹದ ಅಂಗಗಳು ಕಾಂಡಕ್ಕಿಂತ, ಅಂದರೆ ಕಿಬ್ಬೊಟ್ಟೆಯ ಪ್ರದೇಶ, ಪ್ರಮಾಣಾನುಗುಣವಾಗಿ ಚಿಕ್ಕದಾಗಿರುತ್ತವೆ. ಸರಾಸರಿಗಿಂತ ದೊಡ್ಡ ತಲೆ, ವಿಶಿಷ್ಟ ಮುಖದ ವೈಶಿಷ್ಟ್ಯಗಳನ್ನು ಹೊಂದಿರುತ್ತವೆ. ಆಂಕೋಡ್ರಾಪ್ಲಾಸಿಯಾವು ಜಿನೋ ಜಿನೋಮ್ನಲ್ಲಿ ಬದಲಾದ ಅಲೀಲ್ ಇರುವಿಕೆಯಿಂದ ಉಂಟಾಗುವ ಆಟೋಸೋಮಲ್ ಪ್ರಾಬಲ್ಯದ ಅಸ್ವಸ್ಥತೆಯಾಗಿದೆ. ಒಂದು ಜೋಡಿ ಆಂಕೋಡ್ರಾಪ್ಲಾಸಿಯಾ ಅಲೀಲ್ಗಳು ಇದ್ದರೆ ಫಲಿತಾಂಶವು ಮಾರಕವಾಗಿರುತ್ತದೆ. ಸಾಮಾನ್ಯವಾಗಿ ಪೆರಿನಾಟಲ್ನಲ್ಲಿ ಆಂಕೋಡ್ರಾಪ್ಲಾಸಿಯಂ ಫೈಬ್ರೋಬ್ಲಾಸ್ಟ್ ಬೆಳವಣಿಗೆ ಅಂಶ ಗ್ರಾಹಕ ಮೂರರಲ್ಲಿನ ರೂಪಾಂತರವಾಗಿದೆ. ಆಂಕೋಡ್ರಾಪ್ಲಾಸಿಯಾದ ಸಂದರ್ಭದಲ್ಲಿ ಈ ರೂಪಾಂತರವು F G F R three ಅನ್ನು ರಚನಾತ್ಮಕವಾಗಿ ಸಕ್ರಿಯವಾಗಲು ಕಾರಣವಾಗುತ್ತದೆ, ಮೂಳೆ ಮತ್ತು ಬೆಳವಣಿಗೆಯನ್ನು ತಡೆಯುತ್ತದೆ. ಇನ್ನು ಬೆಳವಣಿಗೆ ಹಾರ್ಮೋನ್ ಕೊರತೆ. ಬೆಳವಣಿಗೆ ಹಾರ್ಮೋನ್ ಕೊರತೆ ಎಂಬುದು ದೇಹವು ಸಾಕಷ್ಟು ಬೆಳವಣಿಗೆ ಹಾರ್ಮೋನ್ ಅನ್ನು ಉತ್ಪಾದಿಸದ ವೈದ್ಯಕೀಯ ಸ್ಥಿತಿಯಾಗಿದೆ. ಬೆಳವಣಿಗೆ ಹಾರ್ಮೋನ್ ಸೊಮಾಟ್ರೋಫಿಯಾ ಎಂದು ಕರೆಯಲ್ಪಡುತ್ತದೆ. ಇದು ಪಾಲಿಪೆಪ್ಟೈಡ್ ಹಾರ್ಮೋನ್ ಆಗಿದ್ದು, ಇದು ಬೆಳವಣಿಗೆ ಮತ್ತು ಜೀವಕೋಶಗಳ ಸಂತಾನೋತ್ಪತ್ತಿಯನ್ನು ಉತ್ತೇಜಿಸುತ್ತದೆ. ಇನ್ನು ಮೆಂಟೋಟ್ರಾಫಿಕ್ ಡಿಸ್ಪ್ಲಾಸಿಯಾ. ಮೆಟ್ರೋ ಮೆಂಟೋಟ್ರಾಫಿಕ್ ಎಂದರೆ ಬದಲಾಗುತ್ತಿರುವ ರೂಪ ಮತ್ತು ಬೆಳವಣಿಗೆ ಫಲಕಗಳಲ್ಲಿ ಅಸ ಅಸಹಜತೆ ಇರುವುದರಿಂದ ಈ ಸ್ಥಿತಿ ಈ ರೀತಿಯ ಅಸ್ಥಿಪಂಜರದ ಡಿ ಡಿಸ್ಪ್ಲಾಸಿಯಾವನ್ನು ಸೂಚಿಸುತ್ತದೆ. ಈ ಅಸ್ಥಿಪಂಜರದ ಬೆಳವಣಿಗೆ ಕಾಲಾನಂತರದಲ್ಲಿ ಮುಂದುವರಿಯುತ್ತವೆ ಮತ್ತು ಶ್ವಾಸಕೋ ಶ್ವಾಸಕೋಶಗಳನ್ನು ರಕ್ಷಿಸಲು ಶಸ್ತ್ರಚಿಕಿತ್ಸಾ ಹಸ್ತಕ್ಷೇಪದ ಅಗತ್ಯವಿರಬಹುದು. ಇನ್ನು ಕುಬ್ಜತೆ ಇತರ ಕಾರಣಗಳು: ಸ್ಪಾಂಡಿಲೋಎಪಿಫೈಸಲ್ ಡಿಸ್ಪ್ಲಾಸಿಯಾ ಕಾನ್ಜೆನಿಟಾ, ಡೈ ಡೈ ಡಯೋಸ್ಟ್ರಾಫಿಕ್ ಡಿಸ್ಪ್ಲಾಸಿಯಾ, ಸೈಡೋ ಅಂಕ್ರೋ ಸೈಡೋ ಅಕೊಂಡ್ರಾಪ್ಲೇಸಿಯಾ, ಹೈಪೋಕೊಂಡ್ರೋಪ್ಲಾಸಿಯಾ, ನೂನನ್ ಪಿಂಡೋಪಿಂಡ್ರೋಮ್ ಮತ್ತು primordial dwarfism, Cockayne syndrome, Kniest dysplasia, Turner syndrome, osteo osteogenesis ಇಂಪ imperfect ಕೋಐ ಮತ್ತು ಹೈಪೋಥೈರಾಯ್ಡಿಸಮ್. ಅಸ್ಥಿಪಂಜರ ವಿರೂಪ ವಿರೂಪತೆಯೊಂದಿಗೆ ತೀವ್ರವಾದ ಕೊರತೆಯು ಹಲವಾರು. ಈಗ ಹೀಗೆ ಈ ಒಂದು ಅಂಗವಿಕಲತೆ ಬಗ್ಗೆ ಆದಷ್ಟು ಪ್ರಯತ್ನ ಮಾಡಿ ತಮಗೆ ತಿಳಿಸುವಂಥ ಪ್ರಯತ್ನ ಮಾಡಲಾಗಿದೆ. ಈ ಕುಬ್ಜತೆಯ ಬಗ್ಗೆ ತಮಗೆಲ್ಲ ಗೊತ್ತಿದ್ದ ವಿಷಯ ಇದು. ಇದೂ ಥರ ಒಂದು ಅಂಗವಿಕಲ ವಿಧವಾಗಿದ್ದು, ಈ ಅಂಗವಿಕಲತೆ ವಿಧ ವಿಧದ ಬಗ್ಗೆ ತಮಗೆಲ್ಲ ತಿಳಿದ ಹಾಗೆ ನೋಡಿದ ತಕ್ಷಣ ತಮಗೆ ಗೊತ್ತಾಗ್ತದೆ. ಹಾಗಾಗಿ ಇದರಲ್ಲಿ ಹೆಚ್ಚಿನ ವಿಶೇಷತೆ ಏನು ಹೇಳುವಂಥ ಅನೇಕ ವೈಜ್ಞಾನಿಕ ಮತ್ತು ಶಾರೀರಿಕವಾಗಿ ಏನು ನಾವು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಕ್ಕೆ ಹೋದ್ರೆ ಭಾಳ ವಿಚಾರ ದೊಡ್ಡದದ. ಅದಕ್ಕೆ ನಾವು ಈ ಥರ ಅಂಗವಿಕಲತೆಯ ಬಗ್ಗೆ ನಾವು ತಿಳ್ಕೊಂಡು ಅಂಗವಿಕಲತೆ ಸ್ವರೂಪಗಳಲ್ಲಿ ಇದು ಒಂದು ಥರ ಅಂಗವಿಕಲ ಸ್ವರೂಪ ಅಂತೇಳಿ ತಾವೆಲ್ಲ ತಿಳ್ಕೊಂಡು ಇದ್ರ ಬಗ್ಗೆಯೂ ಸಮೀಪದ ಜಿಲ್ಲಾ ಆಸ್ಪತ್ರೆಗೆ ಮತ್ತು ತಾಲೂಕು ಆಸ್ಪತ್ರೆಗೆ ಭೇಟಿ ಕೊಟ್ಟು ಇವರಿಗೂ ಸಹಿತ ಅಂಗವಿಕಲತೆ ಇಪ್ಪತ್ತೊಂದು ಥರ ಅಂದರೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಪ್ರಕಾರ ಇಪ್ಪತ್ತೊಂದು ಥರ ಅಂಗವಿಕಲತೆಯಲ್ಲಿ ಇದು ಒಂದು ಥರ ಅಂಗವಿಕಲತೆಯಾಗಿದ್ದು, ತಾವು ಸಮೀಪದ ಜಿಲ್ಲಾ ಆಸ್ಪತ್ರೆಗೆ ಮತ್ತು ತಾಲೂಕು ಆಸ್ಪತ್ರೆಯಲ್ಲಿ ಭೇಟಿ ನೀಡಿ ಇದಕ್ಕೆ ಸಂಬಂಧಪಟ್ಟ ವೈದ್ಯಕೀಯ ಗುರುತಿನ ಚೀಟಿ ಅಂದರೆ ಅಂಗವಿಕಲತೆ ಗುರುತಿನ ಚೀಟಿ ಪಡೆದು ತಾವು ಸಹಿತ ಸರ್ಕಾರಿ ಸೌಲಭ್ಯಗಳನ್ನು ಪಡೀತಕ್ಕಂಥ ಅವಕಾಶ ಇರೋದರಿಂದ ಇದರ ಬಗ್ಗೆ ತಾವು ತಿಳ್ಕೊಂಡು ತಾವು ಸಹಿತ ವೈದ್ಯಕೀಯ ಪ್ರಮಾಣ ಪತ್ರ ತಗೊಂಡು ಈ ಒಂದು ಅಂಗವಿಕಲದ ಸ್ವರೂಪ ತಿಳ್ಕೊಳ್ಳೋ ಪ್ರಯತ್ನ ಮಾಡಲಾಗಿದೆ. ತಮಗೆ ಇದರ ಅಂತರ್ಜಾಲದ ಮೂಲಕ ಇದನ್ನು ಮಾಹಿತಿ ಸಂಗ್ರಹಿಸಿ ತಮಗೆ ಅರ್ಪಿಸಲಾಗಿದೆ. ಇದನ್ನು ತಿಳ್ಕೊಳ್ಳೋ ತಿಳ್ಕೊಂಡು ವಿಶೇಷ ಚೇತನ ಸ್ವರೂಪಗಳಲ್ಲಿ ಇದು ಒಂದು ಥರ ವಿಶೇಷ ವಿಶೇಷ ಚೇತನ ಸ್ವರೂಪ ಅಂತೇಳಿ ತಮಗೆ ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.